ಮನೆ ಮನೆ ಜಾತಿಗಳ ಸಮೀಕ್ಷೆ ಕುರಿತು ಮಹತ್ವದ ಮಾಹಿತಿ ಪ್ರಕಟಣೆ. ರಾಜ್ಯಾದ್ಯಂತ ಶಿಕ್ಷಕರು ಮನೆ ಮನೆಗೆ ತೆರಳಿ ಮಾದರಿಯನ್ನು ಪರಿಶಿಷ್ಟ ಜಾತಿ ವರ್ಗಕ್ಕೆ ಸೇರಿದ ನಾಗರಿಕರ ದತ್ತಾಂಶವನ್ನು ಸಂಗ್ರಹಣೆ ಮಾಡಲು ಸಮೀಕ್ಷೆ ಮಾಡಲಾಯಿತು. ಈ ಕುರಿತು ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಒಂದು ನೂರ ಒಂದು ಜಾತಿಗಳನ್ನು ಗುರುತಿಸಲಾಗಿದೆ. ಈ ಎಲ್ಲ ಜಾತಿಗಳು ಸಮಾನತೆಯ ತಲುಪುವಂತೆ ಮಾಡಲು ಪರಿಶಿಷ್ಟ ಜಾತಿಗಳ ವರ್ಗೀಕರಣಕ್ಕೆ ಹಲವಾರು ವರ್ಷಗಳಿಂದ ಬೇಡಿಕೆ ಈಡೇರಿಸಲಾಯಿತು.
ಅಲ್ಲೇ bus stand main road. ಏ, ಬೊಮ್ಮನಹಳ್ಳಿ ರೋಡ್ ಬಸ್ ಸ್ಟ್ಯಾಂಡ್, ನಮ್ಮೂರು ಬಸ್ ಸ್ಟ್ಯಾಂಡ್ ನೋಡಿ.
ಈ ದಿನ
ಹಾಂ.
ಈ ದಿನ ಇಪ್ಪತ್ತೆರಡನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ತೈದು ಈ ಜಾತಿ ಗಣಿ ಗಣನೆ ಗಣಿತಿ ಜಾತಿ ಗಣತಿ ಕಾರ್ಯಕ್ರಮ ಅಂಗವಾಗಿ ವಿಷಯ ಛಲವಾದಿ ಮಹಾಸಭಾದ ಅಧ್ಯಕ್ಷ ಆಗಿರ್ತಕ್ಕಂಥ ಸಿ ಮಾರಪ್ಪನವರು ಈ ವಿಷಯ ಪರಿಶೀಲನೆ ಮಾಡಿ ಜನ ತಿಳುವಳಿಕೆಯನ್ನು ಅರಿವು ಮೂಡಿಸ್ತಕ್ಕಂಥ ಕೆಲಸಕ್ಕೆ ಬಂದಿದ್ದಾರೆ.
ತಡ ಒಂದು ಫೋ.
ಆದ ನಂತರ ನಿಮ್ಮ ಮನೆಗಳಿಗೆ ಎಲ್ಲರಿಗೆ ಜಾತಿ ಸಮೀಕ್ಷೆಗೋಸ್ಕರ ಟೀಚರ ಸ್ಕೂಲ್ ಟೀಚರ್ ಅವರು ಬಂದು ನಿಮ್ಮ ವಿಷಯಗಳು ನೀವು ಏನು ಮಾಡ್ತಿದ್ದೀರಿ ಏನಿಲ್ಲ ಅಂತಂತ ಎಲ್ಲ ಪರಿಶೀಲನೆ ಮಾಡಿ ನಿಮ್ಮ ಹೆಸರುಗಳು ನೋಂದಾಯಿಸ್ಕೊಂಡು ಹೋಗಿದ್ದಾರೆ. ಆ ಮುಂದಿನ ವಿಚಾರಗಳನ್ನು ಸರ್ ಮಾ ಸಿ ಮಾರಪ್ಪ ಸರ್ ಅವರು ಪ್ರಸ್ತಾಪ ಮಾಡ್ತಾರೆ.
ಹಿರೇಹಗನಾಳ್ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ಛಲವಾದಿ ಬಂಧುಗಳಲ್ಲಿ ವಿನಂತಿ ಮಾಡಿಕೊಳ್ತಾ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದಿಷ್ಟೇ. ಈಗಾಗಲೇ ಶೇಕಡ ಎಂಬತ್ತು ತೊಂಬತ್ತರಷ್ಟು ಭಾಗ ಸರ್ವೆ ಕಾರ್ಯ ಮುಗಿದಿದೆ ಅಂತ ನಾನು ಅಂದ್ಕೊಳ್ತೀನಿ. ಇನ್ನೂ ಕೂಡ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಇದೆ. ಹದಿನೇಳಕ್ಕೆ ಲಾಸ್ಟ್ ಅಂತ ಇತ್ತು, ಅದನ್ನು ಸ್ವಲ್ಪ ಮುಂದೂಡಿ ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ ಮತ್ತೆ ನಮಗೆ ಸರ್ಕಾರ ಅನುವು ಮಾಡಿಕೊಟ್ಟಿದೆ. ಬಂಧುಗಳೇ, ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳೋದು ಇಷ್ಟೇ. ತಮಗೆಲ್ಲ ಗೊತ್ತಿದ್ದಾಗೆ ಎಸ್ ಸಿ ಮೀಸಲಾತಿ, ಎಸ್ ಸಿ ಮೀಸಲಾತಿ ಅಂದರೆ ಎಸ್ ಸಿದ್ರೊಳಗೆ ಒಂದು ನೂರ ಒಂದು ಜಾತಿಗಳಿದಾವೆ. ಒಂದು ನೂರ ಒಂದು ಜಾತಿಗಳು. ಸರ್ಕಾರ ನಮಗೆ ಕೊಡ್ತಕ್ಕಂಥದ್ದು ಹದಿನೈದು ಪರ್ಸೆಂಟ್, ಹದಿನೈದು ಪರ್ಸೆಂಟು ಪರಿಶಿಷ್ಟ ಜಾತಿಗೆ ಅಂತ ಕೊಟ್ಕೊಡ್ತಾ ಇದ್ರು. ಅದು ಪರಿಶಿಷ್ಟ ಜಾತಿಯಲ್ಲಿ ಬಲ್ಲಿದರಾಗಿರ್ತಕ್ಕಂಥ ಬಲವಂತರಾಗಿರ್ತಕ್ಕಂಥ ಜಾತಿಗಳು ಯಾವಂತ ನಮಗೆ ನಿಮಗೆಲ್ಲ ಗೊತ್ತಿದೆ. ನಾನು ಅವುಗಳ ಹೆಸರು ಕೂಡ ಹೇಳ್ತೀನಿ. ಉದಾಹರಣೆ ಲಂಬಾಡಿ, ಬೋವಿ, ಕೊರ್ಚ, ಕೋಮ ಇಂಥವೆಲ್ಲ ಆ ಜಾತಿಗಳು ನಮ್ಮ ಪರಿಶಿಷ್ಟ ಜಾತಿಗೆ ಸಿಗ್ತಕ್ಕಂಥ ಲಾಭಗಳನ್ನು ಅವರೇ ಪಡ್ಕೊಳ್ತೀವಿ. ಯಾಕಂದರೆ ಅವರು ಎಸ್ ಸಿನೇ, ನಾವು ಎಸ್ ಸಿನೇ, ಹಂಗಾಗ್ತಿತ್ತು. ಹಾಗಾಗಿ ಇದಕ್ಕೆ ಸುಮಾರು ಮೂವತ್ತೈದು ವರ್ಷಗಳ ಕಾಲ ಹೋರಾಟ.
ಯಾರ್ದು ಅಂತ ಹೇಳಿದ್ರೆ ಮಾದಿಗ ಮತ್ತು ಛಲವಾದಿ ಇವೆರಡು ಜಾತಿಯವರು ಭಾರೀ ಹೋರಾಟ ಮಾಡಿದರು. ಆ ಹೋರಾಟಕ್ಕೆ ನಮಗೆ ಫಲ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಸುಪ್ರೀಂ ಕೋರ್ಟ್ ಏನಂತ ಆದೇಶ ಮಾಡಿದೆ? ಒಳ ಮೀಸಲಾತಿ ಇವು ಯಾವುದೇ ಕಾರಣಕ್ಕೂ ನಿಲ್ಸಂಗಿಲ್ಲ, ಮಾಡಿಬಿಡ್ರಿ ಅಂತೇಳಿ ಸರ್ಕಾರ ಕೇಳಿದೆ. ಆ ನಿಟ್ಟಿನಲ್ಲಿ ಮೊನ್ನೆ ಅದಕ್ಕೊಂದು ಸಮಿತಿ ಮಾಡಿದೆ. ರಿಟೈರ್ಡ್ ಜಡ್ಜು ನಾಗಮೋಹನ್ ದಾಸ್ ಅಂತ ಹೇಳ್ಬಿಟ್ಟು ಆ ಸಮಿತಿಯ ಮುಖ್ಯಸ್ಥರಾಗ್ತಾ ಇದ್ದಾರೆ. ಅವರಾಗಲೇ ಮಾಡೋದಕ್ಕೂ ತಯಾರಿದ್ರು, ಸರ್ಕಾರನೂ ಒಪ್ತಿತ್ತು. ನಮ್ಮಲ್ಲಿ ಸ್ವಲ್ಪ ಗೊಂದಲ ಶುರುವಾಯಿತು. ಏನು ಗೊಂದಲ? ಏ ನಾವು ಹೆಚ್ಚಿಗಿದ್ವಿ, ನಮಗೆ ಹೆಚ್ಚಿಗೆ ಪರ್ಸೆಂಟೇಜ್ ಕೊಡ್ರಿ, ನಾವು ಹೆಚ್ಚಿಗಿದ್ವಿ, ನಮಗೆ ಹೆಚ್ಚಿಗೆ ಪರ್ಸೆಂಟೇಜ್ ಕೊಡ್ರಿ ಅಂತಕ್ಕಂಥದ್ದು ಬಂತು. ಅವಾಗ ಅವ್ರು ಏನು ಹೇಳಿದ್ರು ಸರ್ಕಾರದವರು, ಯಾರು ಹೆಚ್ಚು ಕಡಿಮೆ ಆಗೋದು ಬೇಡ, ಸರ್ವೆ ನಡೆದು ಬಿಡ್ಲಿ, ಯಾವ ಜನಾಂಗದವರು ಹೆಚ್ಚಿಗೆ ಬರ್ತಾರೆ ಅವ್ರಿಗೆ ನಾವು ಸ್ವಲ್ಪ ಹೆಚ್ಚಿಗೆ ಮೀಸಲಾತಿ ಕೊಡೋಣ ಅಂತೇಳಿ ಸರ್ಕಾರ ಈ ನಿರ್ಧಾರ ತಗೊಂಡು ಕಳಿಸಿದೆ. ಬಂಧುಗಳೇ, ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಸಾವಿರಾರು ವರ್ಷಗಳಿಂದ ನಾವು ವಂಚಿತರಾಗಿದ್ದೀವಿ. ಇನ್ನು ಮುಂದೆ ಕೂಡ ಈ ಮುಂದೆ ಈ ಮಕ್ಕಳಿದಾರಲ್ಲ, ಇವ್ರಿಗೆ ಅನ್ಯಾಯ ಆಗಬಾರ್ದು. ನಮ್ಮದು ಮುಗ್ದೋಗಿದೆ. ಅವರೆಲ್ಲ ಚೆನ್ನಾಗಿ ಓದಬೇಕು, ಅವ್ರಿಗೆಲ್ಲ ಒಳ್ಳೆ ನೌಕರಿಗಳು ಸಿಗಬೇಕು ಅನ್ನೋದಾದ್ರೆ ಹೆಗ್ಡಾಳಿಂದ ಒಂದೇ ಅಲ್ಲ ನಾನು ಹೇಳ್ತಾ ಇರೋದು, ಕರ್ನಾಟಕ ರಾಜ್ಯದಲ್ಲಿ ಇನ್ನೂ ನಮ್ಮ ಸಂಬಂಧಿಗಳು ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ದಯಮಾಡಿ ಇನ್ನೂ ಸರ್ವೆಯಲ್ಲಿ ಸೇರ್ಪಡೆ ಆಗದೇ ಇರ್ತಕ್ಕಂಥವ್ರಿಗೆ ಈ ನಿಟ್ಟಿನಲ್ಲಿ ಎಲ್ಲ ಜನಾಂಗ ಕೇಳಿ ಸರ್ವೆ ಮಾಡ್ಸೋಕೆ ಹೇಳ್ರಿ. ಇನ್ನೂ ಒಂದು ಹೇಳ್ತಾ ಇದ್ದೀನಿ, ಅವತ್ತೇ ಹುಟ್ಟಿದ ಮಗುವನ್ನು ಕೂಡ ಸರ್ವೆ ದಾಖಲಾತಿಯಲ್ಲಿ ಸೇರಿಸ್ಬೇಕು. ಕೆಲವು ಮೇಷ್ಟ್ರುಗಳು ಹೇಳ್ತಾರೆ, ಏ ಆಧಾರ್ ಕಾರ್ಡ್ ಬೇಕಂತ. ಆಧಾರ್ ಕಾರ್ಡಿಂದ ಅವಶ್ಯಕತೆನೇ ಇಲ್ಲ ಆ ಮಗುವಿಗೆ. ಜೀರೋ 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 ಹೊಡೆದು ಬಿಟ್ರೆ ಕ್ಲಿಯರ್ ಮಗು. ಯಾವತ್ತು ಹುಟ್ಟೇತಂದ್ರೆ ಆ ಮಗುವನ್ನು ಕೂಡ ಅದರಲ್ಲಿ ಸೇರ್ಪಡೆ ಮಾಡಬೇಕು. ಯಾಕಂದ್ರೆ ಜನಸಂಖ್ಯೆ ತೋರಿಸ್ಬೇಕಾ ನಾವು, ಹೆಚ್ಚಿನ ಜನಸಂಖ್ಯೆ ತೋರಿಸಿದ್ರೆ ನಮಗೊಂದು ಪರ್ಸೆಂಟೇಜ್ ಸಿಗ್ತದೆ. ಹಂಗಾಗಿ ಮುಂದಿನ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾನು ನಿಮ್ಮನ್ನು ಮತ್ತೆ ಕೂಡ ಕೈ ಮುಗಿದು ಕೇಳ್ಕೊಳ್ತೀನಿ. ನಮ್ಮನ್ನೇನೆ ಯಾರು ಸರ್ಕಾರದವ್ರು ಕಳಿಸಿಲ್ಲ, ಯಾವ ಸರ್ಕಾರದವರು ಕಳಿಸ್ಲಿಲ್ಲ, ಯಾರು ಒಂದು ರೂಪಾಯಿ ಕೊಟ್ಟು ಕಳಿಸಿಲ್ಲ. ನಾವು ನಮ್ಮ ಜನಾಂಗದ ದೃಷ್ಟಿಯಿಂದ, ಹಿತದೃಷ್ಟಿಯಿಂದ ನಾವು ಬಂದಿದ್ದೀವಿ. ನಮಗೆ ಕೂಡ ನೀವೆಲ್ಲರೂ ಸೇರಿ ಏನೋ ಒಂದಿಷ್ಟು ಜವಾಬ್ದಾರಿ ಸ್ಥಾನವನ್ನು ಕೊಟ್ಟಿದ್ದೀರಿ. ಆ ಜನಗಳಿಗೆ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಬಂದಿದ್ದೀವಿ. ಸರ್ವೆ ಆಗದೇ ಇರೋರು ಇನ್ನು ಎಲ್ಲೆಲ್ಲೋ ಇರ್ತಾರೆ, ದಯಮಾಡಿ ಅವರೆಲ್ಲರನ್ನು ಕೂಡ ಆ ಸರ್ವೆ ಕಾರ್ಯದಲ್ಲಿ ಸೇರ್ಪಡಿಸಿ. ಇಪ್ಪತ್ತೈದನೇ ತಾರೀಕಿಗೆ ಮತ್ತೆ ಮುಕ್ತಾಯ ಆಗಲ್ಲ, ಈ ತಿಂಗಳು ಕೊನೆವರೆಗೆ ಬರ್ತದೆ. ಅಲ್ಲಿ ವಾಲಂಟಿಯರ್ ಆಗಿ ಮೊಬೈಲಾಗಿ ಮಾಡ್ಬೇಕಾಗ್ತದೆ. ಮೊಬೈಲ್ ನಾಲೆಡ್ಜ್ ಇದ್ದವ್ರು ಮಾಡ್ತಾರೆ. ಇದನ್ನೆಲ್ಲ ಜನರಿಗೆ ಗಮನಕ್ಕೆ ತಂದು ತಪ್ಪದೆ ನಮ್ಮ ಚಲ ಛಲವಾದಿ ಜನಾಂಗವನ್ನ ನೀವು ಸೇರ್ಪಡೆ ಮಾಡಬೇಕು. ನನಗೆ ಇವತ್ತಿನ ಒಂದು ಮಾಹಿತಿ ನಮ್ಮ ಜಿಲ್ಲಾಧ್ಯಕ್ಷರ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನೋಡಿದ್ರೆ ಹಾಸನ, ಮಂಡ್ಯ, ಕೋಲಾರ, ಮೈಸೂರು, ಬೆಂಗಳೂರು, ತುಮಕೂರು ಈ ಭಾಗದಲ್ಲಿ ಛಲವಾದಿ ಜನಾಂಗ ಬಹಳಷ್ಟು ಹೆಚ್ಚಿದ್ದಾರೆ. ಅಲ್ಲಿ ಬರೀ ಐವತ್ತು ಪರ್ಸೆಂಟ್ ಆಗಿದೆ ನಮಗೆ ಸರ್ವೆ.
ಆಮೇಲೆ ಈ ಕಡೆ ಬಂದಾಗ ಬೀದರ್, ಗುಲ್ಬರ್ಗ, ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ, ಇಲ್ಲಿ ನಮ್ಮ ಛಲವಾದಿ ಜನಾಂಗ ಬಹಳಷ್ಟು ಜನ ಇದ್ದಾರೆ, ಐವತ್ತು ಪರ್ಸೆಂಟ್ ಆಗಿ. ಇಷ್ಟು ಪರ್ಸೆಂಟೇಜ್ನಲ್ಲಿ ಛಲವಾದಿ ಜನಾಂಗದ್ದು ಎರಡು ಲಕ್ಷ ಚಿಲ್ಲರೆ ಅಂತ ತೋರಿಸ್ತಾ ಇದೆ ಮಾಧ್ಯಮಗಳಲ್ಲಿ. ಹಾಗಾಗಿ ಎಲ್ಲ ರಾಜ್ಯದ ಜಿಲ್ಲೆಯ ಲೀಡರ್ಗಳು ಏನು ಹೇಳ್ತಾ ಇದ್ದಾರೆ, ದಯಮಾಡಿ ಇನ್ನೂ ನಮ್ಮ ಜನಗಳಿಗೆ ಹೋಗಿ ಒತ್ತಿ ಒತ್ತಿ ಹೇಳಿ, ಅಲಕ್ಷ್ಯ ಮಾಡ್ತಾರೆ, ಬರ್ಕೊಂಡು ಹೋಗ್ತಾರೆ ಬಿಡ, ಅದೇನು ಮಾಡಬೇಡಿ. ಇದು ಮುಂದಿನ ನಮ್ಮ ಪೀಳಿಗೆಗೆ ತಲತಲಾಂತರವಾಗಿ ಸಿಗ್ತಕ್ಕಂಥ ಲಾಭ. ಹೆಂಗ್ ಸಿಗ್ತತೆ ಲಾಭ ಅಂತ ನಾನು ಹೇಳೋದಾದ್ರೆ, ಹದಿನೈದು ಪರ್ಸೆಂಟ್ ಇತ್ತಲ್ಲ, ಅದರಲ್ಲಿ ಮೂರೋ ನಾಲ್ಕು ಪರ್ಸೆಂಟ್ ಛಲವಾದಿಗೆ ಅಂತ ಕೊಟ್ಬಿಡ್ತಾರೆ. ನಮ್ಮದ್ರಲ್ಲಿ ಮಾದಿಗರು ಬರಲ್ಲ, ಕೊರತರು ಬರಲ್ಲ, ಲಂಬಾಡಿ ಬರಲ್ಲ, ಒಡ್ರು ಬರಲ್ಲ, ಮತ್ತೊಬ್ರು ಮತ್ತೊಬ್ರು ಬರಲ್ಲ. ಮಾದಿರಿಗೂ ಕೊಟ್ಬಿಡ್ತಾರೆ. ಅವ್ರದ್ರಲ್ಲಿ ನಾವು ಹೋಗಲ್ಲ, ಕೊರತರು ಹೋಗಲ್ಲ, ಒಡ್ರು ಹೋಗಲ್ಲ, ಮತ್ತೊಬ್ರು ಹೋಗಲ್ಲ. ಒಡ್ರದ್ರಾಗ ಅವ್ರಿಗೂ ಸಪ್ರೇಟ್ ಕೊಟ್ಬಿಡ್ತಾರೆ, ಅವ್ರದ್ರಾಗ ನಾವು ಹೋಗಲ್ಲ. ಆ ಹದಿನೈದು ಪರ್ಸೆಂಟನ್ನು ಅದನ್ನು ವರ್ಗೀಕರಣ ಮಾಡಿ ಛಲವಾದಿಗಿಷ್ಟು, ಕೊರಚಗಿಷ್ಟು, ಒಡ್ಡಗಿಷ್ಟು, ಆಮೇಲೆ ಲಂಬಾಡಿಗಿಷ್ಟು, ಮಾದಿಗ ಇಷ್ಟು, ಇಲ್ಲೆಲ್ಲ ಮಾಡಿ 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 ಕೊಟ್ಬಿಡ್ತಾರೆ. ಹಂಗಾಗಿ ನಿಮ್ಮ ಗಮನದಲ್ಲಿರಲಿ, ನಾವು ಜನಸಂಖ್ಯೆಯನ್ನು ತೋರಿಸ್ಬೇಕಾಗಿದೆ. ಸುಳ್ಳು ಹೇಳೋದು ಬೇಡ, ಸುಳ್ಳು ಹೇಳೋದು ಬೇಡ. ನಾವು ಛಲವಾದ್ಯಾರ್ರಿ, ನಾವು ಇಷ್ಟು ಜನ ಇದೀವಂತ ದಯಮಾಡಿ ಸೇರಿಸ್ರಿ. ಸೇರಿಸಿರೋದ್ರ ಜೊತೆಗೆ ಇನ್ನೂ ಯಾವನ್ನು ಬಿಟ್ಟೋಗಿದ್ರೆ ನಿಮ್ಮ ಸಂಬಂಧಿಕರು ಎಲ್ಲೆಲ್ಲೋ ಇರ್ಬೋದು, ಅವರಿಗೆಲ್ಲ ಫೋನಿನ ಮುಖಾಂತರ ಆಗಲಿ ಹೇಳಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಈ ಮುಂದಿನ ಈ ನಮ್ಮ ಪೀಳಿಗೆಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಕೆಲಸ ಮಾಡಬೇಕಂತ ನಿಮಗೆ ಮತ್ತೊಮ್ಮೆ ಕೂಡ ನಾನು ಮನವಿ ಮಾಡಿ, ಎಸ್, ಆನ್ಲೈನಲ್ಲಿ ಕೂಡ ಅವಕಾಶ ಐತೆ ನೋಡಿ, ಈ ಥರದ್ದೆಲ್ಲ ಗೊತ್ತಿದೆ ನಿಮ್ಗೆ. ಏನಾದ್ರು ಡೌಟ್ಸ್ ಬಂದರೆ ಈ ಥರ.